ಹಾಯ್ ಎವ್ರಿವನ್, ಇವತ್ತಿನ ಈ ವಿಡಿಯೋ ಏನಂತ ಅಂದರೆ, ನಾನು ಮುಂಚೆನೇ ಕಳಸ ಪ್ರತಿಷ್ಠಾಪನೆಯಿಂದ ಕಳಸ ವಿಸರ್ಜನೆ ತನಕ ಏನೇನೆಲ್ಲ ಮಾಡಬೇಕು ಅನ್ನೋ ವಿಡಿಯೋ ಹಾಕಿದ್ದೆ. ಬಟ್ ಆ ವಿಡಿಯೋದಲ್ಲಿ ತುಂಬ ಜನಕ್ಕೆ ತುಂಬಾ ಡೌಟ್ಸ್ ಇತ್ತು. ಹಾಗಾಗಿ I thought ಒಂದು ವಿಡಿಯೋದಲ್ಲಿ ಅದೆಲ್ಲ ಡೌಟ್ಸ್ನು ಕ್ಲಿಯರ್ ಮಾಡೋಣ ಅಂತ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಯಾರ್ಯಾರಿಗೆಲ್ಲ ಇನ್ನೂ ಅಕ್ಕಿ ಬಗ್ಗೆ ಆಗಿರ್ಬೋದು, ಮಡ್ಲಕ್ಕಿ ಬಗ್ಗೆ ಆಗಿರ್ಬೋದು ಡೌಟ್ಸ್ ಇತ್ತು, ಆ ವಿಡಿಯೋ ಈ ವಿಡಿಯೋದಲ್ಲಿ ಅದೆಲ್ಲ ನಿಮಗೆ ಕ್ಲಿಯರ್ ಆಗುತ್ತೆ. ಸೊ ಮೊದಲಿಗೆ ನಾವು ಸಂಕಲ್ಪ ಮಾಡಿದ ಅಕ್ಕಿನ ನಾವೇನು ಮಾಡಬೇಕು, ಹಾಗೆ ಸಂಕಲ್ಪ ಯಾವಾಗ ಮಾಡಬೇಕು ಅನ್ನೋದು. ಸೊ ಸಂಕಲ್ಪನ ನೀವು ಹಬ್ಬ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾವತ್ತಾದರೂ ಮಾಡ್ಬೋದು. ಆ ಮಾಡಿದ ಅಕ್ಕಿನ ಒಂದು ಬೌಲಲ್ಲೇ ಹಾಕಿ ದೇವ್ರ ಮನೇಲಿ ಇಟ್ಟಿರಿ. ಅದಕ್ಕೆ ನೀರು ತಾಗದೇ ಇರೋ ಥರ ನೋಡ್ಕೊಳ್ಳಿ, ಯಾಕಂದರೆ ತುಂಬ ದಿನ ಆಗಿ ನೀರೇನಾದರೂ ಬಿದ್ದರೆ ಅಕ್ಕಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ನಿಮ್ಮದು ಹಬ್ಬ ಎಲ್ಲ ಮುಗಿದ ಮೇಲೆ ನೀಟಾಗಿ ವ್ರತ ಕಂಪ್ಲೀಟ್ ಆದಮೇಲೆ ಆ ಅಕ್ಕಿನ ನೀವು ಇಟ್ಕೊಂಡು ದೇವ್ರ ಮೇಲೆ, ಅಂದರೆ ನೀವು ಲಕ್ಷ್ಮಿ ಕೂರಿಸಿರ್ತೀರಲ್ಲ ಅದ್ರ ಮೇಲೆ ಹಾಕೋ ಅಂಥದ್ದು. ಹಾಗೆಯೇ ಎರಡನೇದು ಬಂದು ನಾವು ದೇವ್ರಿಗೆ ಇಟ್ ಇಟ್ಟಿದ್ದಂಥ ಮಡ್ಲಕ್ಕಿನ ಏನು ಮಾಡೋದು ಅನ್ನೋದು. ಸೊ ನಾವು ಇಟ್ಟಿದ್ದ ಮಡ್ಲಕ್ಕಿ ಎಲ್ಲದನ್ನು ನಾವೇ ಯೂಸ್ ಮಾಡ್ಬೋದು. ಹಾಗೇನೆ ನಾವದು ಅಕ್ಕಿ, ತೆಂಗಿನಕಾಯಿ, ಕೊಬ್ಬರಿ ಅದೆಲ್ಲ ಏನು ಇಟ್ಟಿರ್ತೀವಲ್ವ, ಅದನ್ನು ಆದಷ್ಟು ಸ್ವೀಟ್ ಮಾಡೋದಕ್ಕೆ ಬಳಸಿ, ಹಾಗೆ ನಾನ್ ವೆಜ್ ಮಾಡೋದಕ್ಕೆ ಬಳಸಲೇಬೇಡಿ. ಅದು ಬಿಟ್ಟರೆ ಇನ್ನೆಲ್ಲದನ್ನು ನಾವೇ ಯೂಸ್ ಮಾಡ್ಬೋದು. ಮತ್ತು ಇನ್ನೊಂದು ಏನಂತ ಅಂದರೆ, ನಾವು ದೇವರಿಗೆ ಸೀರೆ ಉಡಿಸುವಾಗ ಕೋಲನ್ನ ಕಟ್ತೀವಿ ಕಳ್ಸೋಕ್ಕೆ. ಸೊ ಆ ಕೋಲ್ನ, ಈ ಬಿದ್ರು ಕೋಲಾಗಿರ್ಬೋದು, ಆ ಥರದ ಕೋಲ್ನ ಬಳಸೋ ಅಂಥದ್ದನ್ನು ಆದಷ್ಟು ಅವಾಯ್ಡ್ ಮಾಡಿ. ಮರದ್ದೇ ಕೋಲಾಗಿರಬೇಕು. ನಿಮಗೆ ಫಾರ್ ಎಕ್ಸಾಂಪಲ್ ನಿಮಗೆ ಸಿಕ್ಕಿದ್ರೆ ಗಂಧದ ಕಡ್ಡಿ ಆಗಿರ್ಬೋದು, ಇಲ್ಲ ಬಿಲ್ಪತ್ರೆ ಮರದ ಕಡ್ಡಿ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಶ್ರೇಷ್ಠವಾದಂಥ ಮರದ ಕಡ್ಡಿಗಳು. ನಿಮ್ಗೆ ಅದು ಸಿಕ್ಕಿದ್ರೆ ಆ ಮರದಲ್ಲಿ ಕೋಲ್ನ ಮಾಡಿ ಆ ಕೋಲ್ನ ಆದಷ್ಟು ಕಟ್ಟೋದಕ್ಕೆ ಟ್ರೈ ಮಾಡಿ. ಹಾಗೇನೆ ಲಕ್ಷ್ಮಿನ ಕೂರಿಸುವಾಗ ಯಾವುದೇ ರೀತಿ ಕಬ್ಬಿಣನ ಯೂಸ್ ಮಾಡೋ ಅಂಥದ್ದನ್ನು ಅವಾಯ್ಡ್ ಮಾಡಿ, ಆದಷ್ಟು ಮರದಲ್ಲೇ ಕೂರಿಸಿ. ಮತ್ತೇನಂತ ಅಂದರೆ, ಇವಾಗ ನಾವು ತಾಳಿ ಹಾಕಲ್ಲ, ಅರಿಶಿನದ ಕೊನೆ ಹಾಕ್ತೀವಿ ಅಂತ ಅಂದರೆ ಅರಿಶಿನದ ಕೊನೆ ಏನ ಏನು ಮಾಡ್ಬೇಕಂತ ಕೂಡ ಕೇಳಿದ್ದೀರಾ. ನೀವು ಪ್ರತಿ ವರ್ಷ ಕೂಡ ಆ ಅರಿಶಿನದ ಕೊನೆನ ಹುಷಾರಾಗಿ ಎತ್ತಿಟ್ಟು ಮತ್ತೆ ಅದನ್ನೇ ಹಾಕ್ತೀರಾ ಅಂತಂದರೆ ಹಾಕ್ಬೋದು. ಇಲ್ಲ ಅಂತ ಅಂದರೆ ನಾವು ಕಳಸನ ವಿಸರ್ಜನೆ ಮಾಡುವಾಗ ಯಾವ ರೀತಿ ಎಲ್ಲ ಹೂವುಗಳನ್ನು ತೆಗೆದು ಒಂದು ಗಿಡದ ಕೆಳಗಡೆ ಯಾರೂ ತುಣಿದೇ ಇರೋ ಅಂಥ ಜಾಗದಲ್ಲಿ ಹಾಕ್ತೀವೋ ಹಾಗೇನೆ ಅರಿಶಿನದ ಕೊನೆ ಕೂಡ ಹಾಕ್ಬೋದು. ಇಲ್ಲ ನೀವು ಹುಷಾರಾಗಿ ಎತ್ತಿಟ್ಟೋದಾದರೆ ಅದನ್ನು ಸಹ ಎತ್ತಿಟ್ಬೋದು. ಮತ್ತೇನಂತಂದರೆ ನಾವು ಹಾಕಿದ ಒಡವೆನ ಹಾಕ್ಬೋದಾ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಹಾಕ್ಬೋದು. ಬಟ್ ಹಾಕೋಕ್ಕೂ ಮುಂಚೆ ನೀಟಾಗಿ ಅದನ್ನು ವಾಶ್ ಮಾಡಿಸಿ, ಮತ್ತು ಹಾಕೋಕ್ಕೂ ಮುಂಚೆ ಅರಿಶಿನದ ನೀರಲ್ಲಿ ಇಲ್ಲ ಅಂತ ಅಂದರೆ ಗೋಮೂತ್ರದಲ್ಲಿ ಅದನ್ನು ಒಂದು ಸಲ ಚುಮುಕ್ಸಿ ಅದಾದಮೇಲೆ ದೇವ್ರಿಗೆ ಹಾಕಿ, ವಾಶ್ ಮಾಡದೆ ಹಾಗೇನೆ ಹಾಕಕ್ಕೆ ಹೋಗಬೇಡಿ. ಮತ್ತು ಚಿನ್ನನೇ ಇಲ್ದಿದ್ದವ್ರು ಏನು ಮಾಡಬೇಕು ಅಂತ ತುಂಬ ಕಡೆ ನೀವು ಒಂದು ಈಗ ಮಾರ್ಕೆಟಲ್ಲಿ ಒಂದು ಸಲ ಹೋಗಿ ನೋಡಿ, ಏನಂದರೆ ಕೆಲವೊಂದು ಅಂಗಡಿಗಳಲ್ಲಿ ದೇವರಿಗೆ ಹಾಕುವಂಥ ಒಡವೆಗಳು ಸಹ ಸಿಗುತ್ತೆ. ಅಂದರೆ ಇವಾಗ ಎಲ್ಲ ದೇವಸ್ಥಾನಗಳಲ್ಲೂ ಚಿನ್ನದ ಒಡವೆಗಳನ್ನೇ ಹಾಕಿರಲ್ಲ. ಸೊ ಅವ್ರೇನು ಮಾಡ್ತಾರೆ, ಕೆಲವೊಂದು ಇಂಥ ಮೆಟಲಿಂದ ಮಾಡಿರೋ ಅಂಥದ್ದೇ ಒಡವೆಗಳನ್ನ ಹಾಕ್ತಾರೆ ದೇವರಿಗೆ. ಸೊ ಆದಷ್ಟು ಅದನ್ನು ಯೂಸ್ ಮಾಡಿ. ಹಾಗೇನೆ ವೈಟ್ ಮೆಟಲ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಇದನ್ನು ಸಹ ನಾವು ದೇವ್ರಿಗೆ ಹಾಕ್ಬೋದು.
ಮತ್ತೇನಂತ ಅಂದರೆ ಮುತ್ತೈದೆಯವ್ರಿಗೆ ಅರಿಶಿನ ಕುಂಕುಮನ ಆದಷ್ಟು ಸಂಜೆನೇ ಕೊಡೋವಂಥದ್ದು ಒಳ್ಳೆಯದು. ಸೊ ನಿಮಗೆ ಟೈಮ್ ಇಲ್ಲ, ಮನೇಲಿ ಯಾರೂ ಇರಲ್ಲ ಅಂತ ಅಂದಾಗ, ಬೇರೆ ಆಪ್ಷನ್ ಇಲ್ಲ ಅಂದಾಗ ಬೆಳಿಗ್ಗೆ ಕೊಡಿ, ಇಲ್ಲ ಅಂದರೆ ಆದಷ್ಟು ಸಂಜೆನೇ ಕೊಡೋದಕ್ಕೆ ಟ್ರೈ ಮಾಡಿ. ಮತ್ತೇನಂದರೆ ಬೆ ಪ್ರೆಗ್ನೆಂಟ್ಸು ಈ ವ್ರತನ ಮಾಡ್ಬೋದಾ ಅಂತ ಕೇಳಿದ್ದೀರಾ. ಕೆಲವ್ರು ಏನು ಹೇಳ್ತಾರೆ ಅಂತ ಅಂದರೆ ಐದು ತಿಂಗಳು ತನಕ ಮಾಡ್ಬೋದು, ಅದಾದಮೇಲೆ ಮಾಡಬಾರ್ದು ಅಂತ. ಇದಕ್ಕೆ ಒಂದು ಕೆಲವೊಂದು ರೀಸನ್ಸ್ ಏನಂದರೆ ಕೆಲವೊಬ್ಬರಿಗೆ ತುಂಬಾ ಸುಸ್ತಿರುತ್ತೆ, ಇನ್ನು ಕೆಲವರು ವ್ರತ ಮಾಡುವಾಗ ಉಪವಾಸ ಕೂಡ ಇರ್ತಾರೆ. ಸೊ ಐದು ತಿಂಗಳಾದಮೇಲೆ ಇದನ್ನೆಲ್ಲ ತುಂಬ ಸ್ಟ್ರೆಸ್ ತಗೊಂಡು ಮಾಡಿದರೆ ಇದು ತಾಯಿ ಮಗು ಇಬ್ಬರಿಗೂ ಸ್ಟ್ರೆಸ್ ಆಗುತ್ತೆ, ಹೆಲ್ತಿಗೆ ಎಫೆಕ್ಟ್ ಆಗುತ್ತೆ ಅಂತ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಐದು ತಿಂಗಳಾದಮೇಲೆ ಮಗುದು ಎಲ್ಲ ಬಾಡಿ ಪಾರ್ಟ್ಸ್ ಬಂದಿರೋದ್ರಿಂದ ಅದು ಸೂತ್ಕದ ಸಮಾನ ಆಗಿರೋದ್ರಿಂದ ಮಾಡಬಾರ್ದು ಅಂತಾರೆ. ಸೊ ದಯವಿಟ್ಟು ಇದು ನಿಮ್ಮ ಕಡೆ ಯಾವ ರೀತಿ ಪದ್ಧತಿ ಇದೆ ಅದನ್ನು ರೂಢಿ ಮಾಡ್ಕೊಳ್ಳಿ. ಸೊ ನನಗೆ ಕೆಲವರು ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ, ಹಾಗೆ ಮಾಡಬಾರ್ದು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇನ್ನೊಂದೇನಂತ ಅಂದರೆ ದೇವರಿಗೆ ನಾವು ನೈವೇದ್ಯನ ಏನು ಮಾಡಬೇಕು ಅನ್ನೋಂಥದ್ದು. ಸೊ ಇವಾಗ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಬಟ್ ನಮಗೆ ಅಷ್ಟರೊಳಗಡೆನೆ ದೇವರಿಗೆ ಎಲ್ಲ ಥರದ ನೈವೇದ್ಯನೂ ಮಾಡಿ ಇಡೋದಕ್ಕಾಗಲ್ಲ. ಸೊ ಏನಂದರೆ ಅಟ್ಲೀಸ್ಟ್ ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ಪೂಜೆ ಮಾಡ್ಬೋದು, ನಾವು ಮಾಡ್ತೀವಿ ಅನ್ನೋರಾದರೆ ಎಲ್ಲದನ್ನು ಇಟ್ಟು ನೀವು ಸಕ್ಕರೆ ಹಾಕಿದ ಹಾಲಾಗಿರ್ಬೋದು, ಪಂಚಾಮೃತ ಆಗಿರ್ಬೋದು, ಹಾಗೇನೆ ಬಾಳೆಹಣ್ಣಲ್ಲಿ ಹಣ್ಣು ತುಪ್ಪ ಮಾಡಿ ನೀವು ನೈವೇದ್ಯನ ಮಾಡಿ ದೇವ್ರನ್ನ ಕಳಸ ಪ್ರತಿಷ್ಠಾಪನೆ ಮಾಡ್ಬೋದು. ಮತ್ತೇನಂತ ಅಂದರೆ ನಿಮಗೆ ಪಂಚಾಮೃತ ಮಾಡುವಾಗ ದಾಳಿಂಬೆ, ದ್ರಾಕ್ಷಿ ಇದೆಲ್ಲದನ್ನು ಆದಷ್ಟು ಆ್ಯಡ್ ಮಾಡಿ ಅದಕ್ಕೆ, ಯಾಕಂದರೆ ಲಕ್ಷ್ಮೀ ದೇವಿಗೆ ಹುಳಿ ಅಂದರೆ ತುಂಬಾ ಇಷ್ಟ. ಇದೆಲ್ಲ ಆದಮೇಲೆ ನೀವು ಬೆಳಿಗ್ಗೆ ನೆಕ್ಸ್ಟ್ ನೈವೇದ್ಯ ಮಾಡುವಾಗ ಕಡಲೆ ಉಸ್ಲಿ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು, ಹುಳಿ ಹಾಕಿ ಚಿತ್ರಾನ್ನ ಮಾಡಿ, ಪುಳಿಯೋಗರೆ ಮಾಡಿ, ಮೊಸರನ್ನ ಮಾಡಿ, ಆ ಸಿಹಿ ಪೊಂಗಲ್, ಹೆಸರುಬೇಳೆ ಪಾಯಸ, ಹೀಗೇನೆ ತುಂಬಾ ಆಪ್ಷನ್ಸ್ ಇದೆ. ನಿಮಗೆ ಎಷ್ಟು ಥರ ಆಗುತ್ತೆ ಆದಷ್ಟು ಅಟ್ಲೀಸ್ಟ್ ಐದು ಥರದ ನೈವೇದ್ಯನ ಮಾಡೋದಕ್ಕೆ ಟ್ರೈ ಮಾಡಿ. ಹಾಗೇನೆ ಒಬ್ಬಟ್ಟು, ಕಡಲೆಬೇಳೆ ಒಬ್ಬಟ್ಟನ್ನ ಮಾಡಿ. ನಿಮಗೆ ಬೆಳಿಗ್ಗೆ ಟೈಮು ನೈ ನೈವೇದ್ಯಕ್ಕೆ ಅಟ್ಲೀಸ್ಟ್ ಆ ಹೂರ್ಣ ರೆಡಿ ಮಾಡ್ಕೊಂಡಿರ್ತೀರಲ್ಲ, ಆ ಹೂರ್ಣನಾದರೂ ಇಡ್ಬೋದು. ಬಟ್ ಕಡಲೆಬೇಳೆ ಒಬ್ಬಟ್ಟು ಮಾಡಿದರೆ ಶ್ರೇಷ್ಠ. ಇನ್ನು ಕೆಲವರು ರವೆ ಉಂಡೆ ಕೂಡ ಮಾಡ್ತಾರೆ ದೇವರಿಗೆ. ಸೊ ಚಕ್ಲಿ ಕೂಡ ಮಾಡ್ತಾರೆ. ನೀವು ಚಕ್ಲಿ ರವೆ ಉಂಡೆನ ಬೇಕಿದ್ರೆ ಹಿಂದಿನ ದಿನನೇ ರೆಡಿ ಮಾಡಿಕೊಂಡು ಬೆಳಿಗ್ಗೆ ಕಳಸ ಪ್ರತಿಷ್ಠಾಪನೆ ಮಾಡುವಾಗಲೇ ಹಾಲು ಪಂಚಾಮೃತ ಜೊತೆ ಚಕ್ಲಿ ಮತ್ತು ರವೆ ಉಂಡೆ ಇದನ್ನು ಸಹ ಇಡ್ಬೋದು. ಹಾಗೇನೆ ದೇವ್ರಿಗೆ ನೈವೇದ್ಯ ಮಾಡುವಾಗ ಆದಷ್ಟು ಈರುಳ್ಳಿನ ಬಳಸಬೇಡಿ. ಕೆಲವರು ಅಡುಗೆಗೆ ದೇವ್ರಿಗೆ ಮಾಡೋ ಅಂಥ ಅಡುಗೆಗಳಿಗೆ ಈರುಳ್ಳಿನ ಬಳಸಲ್ಲ, ಹಾಗಾಗಿ ಈರುಳ್ಳಿನ ಬಳಸದೆ ನೀವು ನಾನು ಹೇಳಿದಂಥ ನೈವೇದ್ಯಗಳನ್ನ ಮಾಡಿ ದೇವ್ರಿಗೆ ಇಡ್ಬೋದು.
ಸೊ ಮದುವೆ ಆಗಿಲ್ದಿರೋ ಹೆಣ್ಮಕ್ಳು ಈ ವ್ರತನ ಮಾಡ್ಬೋದಾ ಅಂತ ಕೇಳಿದ್ದೀರಾ, ಖಂಡಿತವಾಗ್ಲೂ ಮಾಡ್ಬೋದು. ಹಾಗೆಯೇ ನಿಮ್ಗೇನಾದರೂ ಡೌಟ್ಸ್ ಇತ್ತು ಅಂತ ಅಂದರೆ ನಿಮಗೆ ಬುಕ್ ಸ್ಟೋರ್ಸಲ್ಲಿ ಈ ರೀತಿ ವ್ರತಕಥಾ ಬುಕ್ಸ್ ಸಿಗುತ್ತೆ. ನೀವು ಒಂದ್ಸಲ ಇದನ್ನು ಓದಿ. ಇದರಲ್ಲಿ ತುಂಬಾ ಸ್ಟೆಪ್ಸ್ ಆಗಿರ್ಬೋದು, ತುಂಬ ನೈವೇದ್ಯ ಆಗಿರ್ಬೋದು, ಎಲ್ಲೂ ಸಹ ಲಕ್ಷ್ಮೀ ದೇವಿ ಇದನ್ನೇ ಮಾಡು ನನಗೆ ಅನ್ನೋದನ್ನು ಹೇಳಿಲ್ಲ. ಸೊ ಇದನ್ನು ಒಂದ್ಸಲ ಓದಿದರೆ ತುಂಬ ಜನದ ಕ್ಲಿಯ ಡೌಟ್ಸ್ ಕೂಡ ಕ್ಲಿಯರ್ ಆಗುತ್ತೆ. ಹಾಗೆ ಫಸ್ಟ್ ಟೈಮ್ ಮಾಡ್ತಿರೋರ್ಗು ತುಂಬ ಭಯ ಕೂಡ ಇರಲ್ಲ. ನಿಮಗೆ ಏನಾದರೂ ಒಂದು ಡೌಟ್ ಕ್ಲಾರಿಫಿಕೇಷನ್ ಎಲ್ಲ ವಿಡಿಯೋಯಿಂದ ಕನ್ಫ್ಯೂಷನ್ ಇದೆ ಅಂದರೆ ಆ ಬುಕ್ನ ಸಹ ನೀವು ಓದ್ಬೋದು. ಹಾಗೆಯೇ ಎಷ್ಟು ವರ್ಷ ಈ ವ್ರತನ ಕಂಟಿನ್ಯೂ ಮಾಡಬೇಕು ಅಂತ ಕೇಳಿದ್ದೀರಾ. ಸೊ ಮೊದಲನೇ ವರ್ಷ ಸ್ಟಾರ್ಟ್ ಮಾಡಿದವರು ಅಟ್ಲೀಸ್ಟ್ ಆಡ್ ನಂಬರ್ಸಲ್ಲಿ ಮಾಡಿ ಬಿಡಬೇಕು ಅಂತಾರೆ. ಈಗ ಒಂದು ವರ್ಷ ಮಾಡಿ ಬಿಡ್ಬೋದು, ಇಲ್ಲ ಮೂರು ವರ್ಷ, ಐದು ವರ್ಷ, ಏಳು ವರ್ಷ ಈ ಥರ ಬೆಸ ಸಂಖ್ಯೆಯಲ್ಲಿ ಮಾಡಿ ವ್ರತನ ಸ್ಟಾಪ್ ಮಾಡಬೇಕು ಅಂತ ಹೇಳ್ತಾರೆ. ಸಮ ಸಂಖ್ಯೆಯಲ್ಲಿ ಸ್ಟಾಪ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಇದಾಗಿತ್ತು ನಂದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ, ಹಾಗೆ ನಿಮಗೆ ಇದು ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ, ಸೊ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆಲ್ಲ ತುಂಬಾ thanks. So ಕೊನೆಯದಾಗಿ ನಾನು ಏನು ಹೇಳ್ತೀನಿ ಅಂತ ಅಂದರೆ, ದಯವಿಟ್ಟು ಭಯದಲ್ಲಿ ಹಬ್ಬನ ಮಾಡಬೇಡಿ, ಭಕ್ತಿಯಿಂದ ಹಬ್ಬ ಮಾಡಿ, ಎಲ್ಲದೂ ಒಳ್ಳೆಯದೇ ಆಗುತ್ತೆ. ತುಂಬ ವಿಡಿಯೋಸ್ನ ನೋಡಿಕೊಂಡು ಎಲ್ಲ ಥರದನ್ನು ತಲೆ ಕೆಡಿಸ್ಕೋಬೇಡಿ. ಸೊ ಯಾವುದಾದ್ರೂ ಒಂದು ಶಾಸ್ತ್ರಕ್ಕೆ ಒಂದು ಪದ್ಧತಿಗೆ ಸ್ಟಿಕ್ ಆನ್ ಆಗಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಿದ್ದೀನಿ. Thank you so much for watching my video.